ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ನಿಯಮಿತ ಹಾಗೂ ನವೋದಯ ಸಮೂಹ ಸಂಸ್ಥೆಗಳ ಆಶ್ರಯದಲ್ಲಿ ಶ್ರೀ ಸಿದ್ದೇಶ್ವರ ಗ್ರಾಮೀಣ ಅಭಿವೃದ್ಧಿ ಸಮಿತಿ ಹುಬ್ಬಳ್ಳಿ ಮತ್ತು ಶ್ರೀ ಸಿದ್ದೇಶ್ವರ ಖಾದಿ ಗ್ರಾಮೋದ್ಯೋಗ ಹಾಗೂ ಕೈಗಾರಿಕಾ ಸಂಘದ ಸಂಯುಕ್ತ ಸಹಭಾಗಿತ್ವದಲ್ಲಿ ನವೋದಯ ಖಾದಿ ಉತ್ಸವ 2025 ಪ್ರದರ್ಶನದಲ್ಲಿ ಆಯುರ್ವೇದಿಕ್ ಔಷಧಿ ಮಳಿಗೆ, ಖಾದಿ ಉಡುಪುಗಳ ಮಳಿಗೆ, ಎಲ್ಲಾ ತರಹದ ಮಕ್ಕಳ ಉಡುಪುಗಳು, ಮಹಿಳೆಯರ ಉಡುಪುಗಳು, ತಿಂಡಿ ತಿನಿಸುಗಳ ಮಳಿಗೆ, ಬುಕ್ ಸ್ಟಾಲ್ ಹೀಗೆ ಹಲವು ಮಳಿಗೆಗಳಲ್ಲಿ ಈ ಪ್ರದರ್ಶನವನ್ನು ಒಳಗೊಂಡು ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ನಿಯಮಿತ ಧಾರವಾಡದ ಇವರ ಪ್ರದರ್ಶನ ನಡೆಯುತ್ತಿದೆ.
Only traditional dress.
ನಿಮ್ಮ ಹೆಸರು ಸರ್?
ಲಂಗ, ಬ್ಲೌಸು, ಫ್ರಾಕ್ಸು, ಜುಬ್ಬಾ, ಪೈಜಾಮ, ಈ ಥರ ಹುಡುಗರ ಡ್ರೆಸ್ ಅದ ಖಾದಿ ಕಾಟನ್. ಜುಬ್ಬಾ, ಪೈಜಾಮ, ಖಾದಿ ಕಾಟನ್.
ನಿಮ್ಮ ಹೆಸರು ರೀ?
ಶಂಕರ್ ಬಾವಿಕಟ್ಟೆ ಅಂತೇಳಿ.
ಉಷ್ಣಕಾಲೇ ಶೀತಂ, ಶೀತಕಾಲೇ ಉಷ್ಣಂ, ಅದುವೇ ಖಾದಿ ವಸ್ತ್ರಂ ಅನ್ನೋ ಹಾಗೆ ಖಾದಿ ಬಟ್ಟೆಗಳು ಸ್ವದೇಶಿ ಬಳಸ್ರಿ, ದೇಶದ ಸ್ವಾಭಿಮಾನವನ್ನು ಬೆಳೆಸ್ದಾಗೆ ಆಗ್ತದೆ ಹಾಗೂ ಸ್ವದೇಶಿಗಳಿಗೆ ಉದ್ಯೋಗ ಅವಕಾಶವನ್ನು ನೀಡಿದಂಗೂ ಆಗ್ತದೆ. ಈ ಸ್ವದೇಶಿ ಬಟ್ಟೆಗಳ ಉಪಯೋಗ ಏನಂತಂದರೆ, ಬೇಸಿಗೆ ಕಾಲದಲ್ಲಿ ತಂಪಿರ್ತದೆ, ಚಳಿಗಾಲದಲ್ಲಿ ಬಿಸಿ ಇರ್ತದೆ. ನಮ್ಮ ಈ ಹೆಲ್ತಿಗೆ ಅನುಗುಣವಾಗಿ ಈ ಬಟ್ಟೆ ರೆಡಿ ಇರ್ತದೆ. ಇದನ್ನು ನೀವು ಯೂಸ್ ಮಾಡೋದ್ರಿಂದ ನಮ್ಮ ದೇಶದ ಹತ್ತಿ ಬೆಳೀತಕ್ಕಂಥ ರೈತನಿಗೆ, ನೇಕಾರರಿಗೆ ನೂಲು ತೆಗಿಲಿಕ್ಕೆ ಹತ್ತಿ ಬೇಕು. ರೈತರಿಗೂ ಸಹ ಹತ್ತಿ ಬೆಳೆದಂಗೆ ಆಗ್ತದೆ, ಅವರಿಗೆ ಬೆಲೆ ಕೊಟ್ಟಂಗೆ ಆಗ್ತದೆ, ನೇಕಾರರಿಗೆ ಉದ್ಯೋಗ ಕೊಟ್ಟಂಗೆ ಆಗ್ತದೆ ಹಾಗೂ ಇದು ನಿಮಗೆ ಒರಿಜಿನಾಲಿಟಿ ಸಿಗ್ತದೆ.
ರಾಜನಗರ ಶೆಟ್ರ್ ಲೇಔಟ್. ನಾವೆಲ್ಲ ಹೋಮ್ ಮೇಡ್ ಪ್ರಾಡಕ್ಟನ್ನು ತಯಾರು ಮಾಡ್ತೀವಿ ಸರ್. ಸ್ನ್ಯಾಕ್ಸು ಮತ್ತು ಇದು ಬೆಲ್ಲದ ಶೇಂಗಾ ಚಿಕ್ಕಿ, ಮತ್ತು ಇದು ಉದ್ದಿನ ಹಪ್ಪಳ, ಇದೆಲ್ಲ ಪಾವ್ ಕೆಜಿ ವೇಟ್ ಬರ್ತದೆ. ಇದು ಸುಡೋಕ್ಕೂ ಬರ್ತದೆ ಮತ್ತು ಕರಿಯೋಕ್ಕೂ ಬರ್ತದೆ. ಒಳ್ಳೊಳ್ಳೆ ಒಂಡ ಟೇಸ್ಟ್ ಇರ್ತಕ್ಕಂಥ ಐಟಮ್ಸ್ ಇದೆ ಸರ್.
ಆಮೇಲೆ ಸಿಲ್ಕ್ ಶರ್ಟು, ಖಾದಿ ಪ್ಯಾಂಟ್ಗಳು ಎಲ್ಲ ಸಿಗ್ತವೆ.
ಸರ್.
ಆಫರ್ ಇದೆ.
ಹ್ಞೂ.
10ನೇ ತಾರೀಕಿನ ಗಂಟ ಇಲ್ಲಿದೆ ಅಂತೆ.
ಹ್ಞೂ.
10ನೇ ತಾರೀಕಿನ ಗಂಟ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಮೊಹಮ್ಮದ್ ರಫಿ ಅಂತ.
ಮತ್ತು ವೆದರ್ ಐಟಮ್ಸ್ ಮತ್ತು ಜಾಗರ್ಸ್ ಸಿಗ್ತಾವೆ ಸರ್. ಎಲ್ಲ ಸರ್, ಪೂಮಾ, ನೈಕಿ, ಮೆಸ್ಸಿ ಮತ್ತು ಅಡಿಡಾಸ್ ಎಲ್ಲ ಐಟಮ್ಸ್ ಸಿಗ್ತಾವೆ ಸರ್. ಸರ ಇದು ಆರತಿ ಇಡಾಕ್ರಿ ಮತ್ತು ಗಿಫ್ಟ್ ಕೊಡಾಕ್ರಿ, ಮನೆ ಓಪ್ನಿಂಗ್ ದಿನ ಕೊಡಾಕ ಮತ್ತು ಮನ್ಯಾಗ ಏನಾರ ದೇವ್ರ ಮುಂದೆ ಇಡಾಕ, ನೈವೇದ್ಯ ಇಡಾಕ ಬರ್ತಾವೆ ಸರ್.
ಇದು ಗೋಬಿ ಮಂಚೂರಿಯನ್ ಮಸಾಲ ಸರ್, ನಮ್ಮದು ಓನ್ ಪ್ರಾಡಕ್ಟ್ ರೀ. ಇದ್ರೊಳಗೆ ಪೌಡ್ರ್ ಇರ್ತದೆ ಸರ್. ಈ ಪೌಡ್ರನ್ನ ಜಸ್ಟ್ ನೀರಾಗ ಹಾಕಿ ಕಲಸಿ ಅದಕ್ಕೆ ಗೋಬಿ ಹಾಕಿ ಎಣ್ಣೆ ಒಳಗೆ ಹಾಕಿ ಬಿಡುದ್ರಿ. ಉಪ್ಪು, ಹುಳಿ, ಖಾರ ಏನೇನೋ ಹಾಕ್ಬೇಕಾಗಿಲ್ಲ. ಗೋಬಿ ಮಂಚೂರಿ, ಹಿಟ್ಟು ಹಚ್ಚಿ ಶೇಂಗಾ ಪಕೋಡಿ ಎಲ್ಲ ತಯಾರು ಮಾಡ್ಕೋಬೋದು ರೀ. ಆಮೇಲೆ ಇದು ನಾನ್ ವೆಜ್ಜಿಗೆ ಬರ್ತದೆ ಸರ್. ಚಿಕನ್ನು, ಮಟನ್ನು, ಫಿಶ್ಶು ಇದನ್ನೆಲ್ಲ ಮಾಡ್ಕೋಬೋದು ಸರ್. ಇದು ನಮ್ಮದು ಓನ್ ಪ್ರಾಡಕ್ಟ್ ಸರ್. ಇದು ರಾಗಿ ಬೋಟಿ ಐತ್ರಿ. ಟೇಸ್ಟ್ ಮಾಡ್ಕೊಂಡು ನೀವು ನೋಡ್ಕೋಬೋದು ರೀ, ಬೇಕಂತಂದ್ರೆ ತಿಂದು ನೋಡ್ಕೋಬೋದು ರೀ. ಇವೆಲ್ಲ ನಮ್ಮ ಓನ್ ಪ್ರಾಡಕ್ಟ್. 100 ರೂಪಾಯಿ 3 ಪ್ಯಾಕೆಟ್ ರೀ. ಇವು ಇಷ್ಟಿಷ್ಟು ಅದಾವಲ್ಲ ರೀ, ಇಷ್ಟು ದೊಡ್ಡದಾಗ್ತದೆ ಸರ್. ಇದು ಹಪ್ಪಳ, ಇದು ಇವೆಲ್ಲ ಮಸಾಲ ಹಪ್ಪಳ ರೀ. ರಾಗಿ ಮಸಾಲ ಬರ್ತದೆ ಸರ್. ಅಂದ್ರೆ ಸ್ವಲ್ಪ ಲೈಟಾಗಿ ಸ್ಪೈಸಿ ಆಗಿ ಖಾರ ಖಾರ ಇರ್ತದೆ ಸರ್. ಇದು ಚೆನ್ನಾಗಿರ್ತದೆ, ಸೂಪರ್ ಆಗಿ.
ಓಕೆ ಸರ್, ಇದು ಬುಕ್ಸ್ ನೋಡ್ರಿ ಸರ್. ಇದು 12 ಟೈಪ್ ಬುಕ್ಸ್ ಬರ್ತಾವೆ ಸರ್. ಸರ್ ನೀವು ಕೆಳಗಡೆ ತೋರಿಸಿ, ಇಲ್ಲ ಡೆಮೋ ಕೆಳಗಡೆ ಇಲ್ಲಿ ನೋಡ್ರಿ, ಇದು ನೋಡ್ಕೊಂಡು ಹಿಂಗೆ ಬರೀತಾರೆ ಮಕ್ಕಳು. ಇದು first letter, second letter, drawing ಏನಾದರೂ ಬರಿಬೋದು. ಇದು ಸ್ವಲ್ಪ ಹಸಿ ಬಟ್ಟೆ ಸರ್, ಲೈಟ್ಲಿ ವೆಟ್ ಕ್ಲಾತ್ ತೊಗೊಂಡು ಒರೆಸ್ಬಿಡುದು. ಮತ್ತೆ lakh of times you can write and write. ಇದ್ರೊಳಗೆ Kannada, Hindi, English, 1 2 3 ruled, 4 ruled, drawing, white page ಎಲ್ಲ ಬೇರೆ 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 ಬರ್ತಾವ್ರಿ. ಇದು ನೀವು ಒಂದು ಇಲ್ಲಿ ನೋಡ್ರಿ, lakh of times you can write and write. Ball pen ಒಂದು ಬಿಟ್ಟು ಯಾವ್ದನ್ನ ಬರಿಬೋದು ಸರ್.
ಮಲ್ಲಿಕಾರ್ಜುನ್ ಸೌಹಾರ್ದ ಬ್ಯಾಂಕಿನಲ್ಲಿ ಸಿಬ್ಬಂದಿ ಆಗಿದ್ದು, ನಾವು ಮಲ್ಲಿಕಾರ್ಜುನ್ ಸೌಹಾರ್ದ ಸಹಕಾರಿ ನಿಯಮಿತ ಬ್ಯಾಂಕಿನ ವತಿಯಿಂದ ನಾವು ನವನಗರದಲ್ಲಿ ಖಾದಿ ಉತ್ಸವ ಅಂತ ದಸರಾ ಹಬ್ಬದ ಪ್ರಯುಕ್ತವಾಗಿ ನಡೆಸಿಕೊಟ್ಟಿದ್ದೇವೆ. ಇದಕ್ಕೆ ಎಲ್ಲರೂ ನವನಗರ, ಗಾಮನಗಟ್ಟಿ, ಗೋಪನಕೊಪ್ಪ, ಇದು ಬೈರಿದೇವರಕೊಪ್ಪ ಹಾಗೂ ಸುತ್ತಗಟ್ಟಿ ಈ ಎಲ್ಲ ಸುತ್ತಮುತ್ತ ಹಳ್ಳಿಗಳಿಗೂ ಕೂಡ ಪ್ರಯೋಜನ ಆಗ್ಲಿ ಅಂತ ಹೇಳಿ ನಾವು ಈ ಸ್ಟಾಲನ್ನ, ಈ ಉತ್ಸವವನ್ನ ನಾವು ಆಯೋಜಿಸಿದ್ದೇವೆ. ಖಾದಿಗೆ ಸಂಬಂಧಿಸಿದಂತಹ ಎಲ್ಲ ಶರ್ಟ್ಗಳಾಯ್ತು, ಆಮೇಲೆ ದಾಂಡ್ಯ ಆಡುವಂತಹ ಲಂಗ ಬ್ಲೌಸ್ ಆಗಿರಬಹುದು ಮತ್ತು ಸಣ್ಣ ಮಕ್ಕಳದ್ದು ಇದಾಗಿರ್ಬೋದು, ಬ್ಯಾಗು, ಎಲ್ಲಾ ತರದ ಸ್ಟಾಲ್ಗಳನ್ನ ಇಲ್ಲಿ ಅವೈಲೇಬಲ್ ಇದೆ. ದಸರಾ ಹಬ್ಬಕ್ಕೆ ಉಪಯುಕ್ತ ಆಗುವಂತಹ ಎಲ್ಲ ಜನರಿಗೂ ಸಹಕಾರಿ ಆಗುವಂತಹ ಒಂದು ಖಾದಿ ಉತ್ಸವವನ್ನ ನಾವು ಮಾಡಿದ್ದೇವೆ. ಇದರದ ಸದುಪಯೋಗವನ್ನ ತಾವೆಲ್ಲರೂ ಜನರು ಬಂದು ಸದುಪಯೋಗನ ಪಡೆದುಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. 25ನೇ ತಾರೀಕಿನಿಂದ ಅಕ್ಟೋಬರ್ 10ನೇ ತಾರೀಕುವರೆಗೂ 15 ದಿನ, ನಮ್ದ ಸತತ 15 ದಿನಗಳವರೆಗೂ ನಾವು ಖಾದಿ ಉತ್ಸವವನ್ನ ನಡೆಸ್ತಾ ಇದ್ದೇವೆ. ದಸರಾ ಮತ್ತು ದೀಪಾವಳಿಗೂ ಕೂಡ ಇದು ಉಪಯೋಗ ಆಗ್ಲಿ ಎಲ್ಲರ ಜನರಿಗೂ. ಆ ಕಡೆ ಈ ಕಡೆ ಎಲ್ಲ ಹುಬ್ಳಿ ಎಲ್ಲ ಸಿಟಿಗೆ ಹೋಗೋದು ಅಂತಂದ್ರೆ ಆಗ್ಬೋದು, ಮಳೆಗಾಲದ ಇರೋದ್ರಿಂದ ಆ ತರ ಇದರಿಂದ ನಾವು ಜನಕ್ಕೆ ಉಪಯೋಗ ಆಗುವಂತಹ ಒಂದು ಉತ್ಸವವನ್ನ ಇಲ್ಲಿ ನಡೆಸ್ತಾ ಇದ್ದೇವೆ. ಬಂದು ತಾವೆಲ್ಲರೂ ಕೂಡ ವಿಸಿಟ್ ಮಾಡಿ ಇದರ ಸದುಪಯೋಗನ ಪಡೆದುಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ನನ್ನ ಹೆಸರು ಆಶ್ಮಾ ಶಾಹಿದ್ ಕಂಚ್ಕಾರ್ ಅಂತ. ನಾವು ಸೌಹಾರ್ದ ಬ್ಯಾಂಕಿನ ಸಿಬ್ಬಂದಿಯಾಗಿರ್ತೇನೆ.
ಈ ಪ್ರದರ್ಶನದ ಸದುಪಯೋಗ ನವನಗರದ ಎಲ್ಲ ಜನರು ಪಡೆಯುತ್ತಿದ್ದು, ನವೋದಯ ಖಾದಿ ಉತ್ಸವ 8-10 ದಿನಗಳಿಂದ ಪ್ರದರ್ಶನ ಜನರ ಉಪಯೋಗಕ್ಕಾಗಿ ನಡೆಯುತ್ತಿದೆ. ಈ ಖಾದಿ ಉತ್ಸವದಲ್ಲಿ ವಿವಿಧ ಕೈಗಾರಿಕಾ ಹಾಗೂ ಸ್ಥಳೀಯ ಉತ್ಪನ್ನಗಳನ್ನು ಪ್ರದರ್ಶಿಸಿ ಮಾರಾಟ ಮಾಡುವ ಮಳಿಗೆಗಳನ್ನು ಕಲ್ಪಿಸಲಾಗಿದೆ.
ಬಡವ್ರು ಇದ್ರು ಅವರು ಪಾಪ, ಬಾಜು ಮನೆಯವರು. ಏನು ಸ್ಕೂಲ್ ಹೋಗಲ್ಲ ಏನಿಲ್ಲ, ಅದಕ್ಕೆ ಒಂದು ಎರಡು ಬುಕ್.
ಅಂದ್ರೆ ಇದು ಬೇರೆದವ್ರಿಗೆ ಗಿಫ್ಟ್ ಕೊಡಾಕ ಗಿಫ್ಟಿಂಗ್ ಪರ್ಪಸ್ ಚಲೋ ಐತಿ.
ಒಂದು ಮೀನ್ಸ್ ಆಫ್ ಎಜುಕೇಶನ್ ಪಾಪ ಹುಡುಗರ್ದು, when they can't afford.
ಹಾಂ.
ಒಂದು ಇದು ಕೊಡಾಕತ್ತೀನಿ ಸರ್, ಬುಕ್ಸ್ ಹುಡುಗರಿಗೆ, ಸಣ್ಣ ಹುಡುಗರಿಗೆ.
ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ಚೆನ್ನಾಗಿದೆ ಸರ್.
ಒಂದು 10 ಮಂದಿಗೆ ಕೊಟ್ಟಿದ್ದೀವಿ ಸರ್.
ಓಕೆ.